Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಪಾಪಕ್ಕೆ ಸ್ವಲ್ಪ ಹೋಮ್ವರ್ಕ್ ಬರ್ಸೋದಿತ್ತು. ಬರ್ಸಿದ್ದಾದಮೇಲೆ ಹಸ್ಬೆಂಡ್ ಕೂಡ ಬಂದು ದೇವ್ರ ಪೂಜೆ ಮಾಡ್ತಾಯಿದ್ರು. ಅವರು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಮಾಡಿ, ತುಂಬ ಮಳೆ ಚಳಿ ಅಲ್ವಾ, ಏನಾದರೂ ಸ್ನ್ಯಾಕ್ಸ್ ಮಾಡು ಅಂತ ಹೇಳಿದರು. ಹಾಗೆ ಟೀ ಟೀ ಮಾಡಿಬಿಟ್ಟು ಸ್ನ್ಯಾಕ್ಸ್ಗೆ ತಕ್ಷಣ ಕ್ವಿಕ್ಕಾಗಿ ಆಗೋ ಥರ ಈರುಳ್ಳಿ ಪಕೋಡ ಮಾಡ್ತಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಬೋದು, ಯಾವುದೇ ರೀತಿ ಸೋಡಾ ಆ ಥರ ಎಲ್ಲ ಬಳಸದೆ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಕೂಡ ಕ್ವಿಕ್ಕಾಗಿ ಇಲ್ಲಾಂದ್ರೂ ಒಂದು ಹತ್ತು ನಿಮಿಷ ಐದು ನಿಮಿಷದಲ್ಲೆಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ಈ ನಮ್ಮನೆ ಯಾರು ಜಾಸ್ತಿ ತಿನ್ನಲ್ಲ ಪಕೋಡನ, ತಿಂದರೆ ನನ್ನ ಹಸ್ಬೆಂಡ್ ಮಾತ್ರ ತಿನ್ನೋದಷ್ಟೇ. ಹಾಗಾಗಿ ಅವರೊಬ್ರಿಗೆ ಮಾಡಿದ್ದಷ್ಟೇ. ಎರಡು ಈರುಳ್ಳಿ ಕುಯ್ದುಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ಈರುಳ್ಳಿ ಹಾಗೆ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ನೀರು ಹಾಕದೆ ಚೆನ್ನಾಗಿ ಕಲಸಿಟ್ಟು ಒಂದು ಐದು ನಿಮಿಷ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕಿ ಸ್ವಲ್ಪನೇ ಸ್ವಲ್ಪ ಬಿಸಿನೀರಲ್ಲಿ ಕಲಿಸ್ಕೊಂಬಿಟ್ಟು ಎಣ್ಣೆಗೆ ಬಿಡೋದಷ್ಟೇ. ಅದೇ ಬಾಣಲಿಗೆ ಇವತ್ತು ಸಾಂಬಾರು ಏನೂ ಮಾಡಲಿಕ್ಕೆ ಮನಸ್ಸೇ ಇರಲಿಲ್ಲ. ಹಾಗಾಗಿ ಹಾಗಲಕಾಯಿ ಗೊಜ್ಜು ಮತ್ತು ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿದ್ದಾದಮೇಲೆ ಟೊಮೊಟೊ ಒಂದು ಬಟ್ಲು ಹಾಕಿದ್ದೀನಿ. ಇವಾಗ ತೋರಿಸಿದ್ನಲ್ವ, ಆ ಬಟ್ಲಲ್ಲಿ ಒಂದು ಬಟ್ಲು ಟೊಮೊಟೊ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೊತಾ ಇದ್ದೀನಿ. ಅದು ಅದು ಬೆಂದಿದ್ದಾದಮೇಲೆ ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಬೇಳೆ ಸಾಂಬಾರು ಪೌಡರ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಘಾಟ್ ಸ್ಮೆಲ್ ಹೋಗೋ ತನಕ ಹಾಗೆ ಬಾಡಿಸ್ಕೊಂಡಿದ್ದಾದಮೇಲೆ ಒಂದು ಬೌಲು ಒಂದು bowl one and half bowl ಇರ್ಬೋದು ಅಷ್ಟೇ. ಹಾಗಲಕಾಯಿ ಜಾಸ್ತಿ ಏನಿಲ್ಲ, ಹಾಗಲಕಾಯಲ್ಲಿ ಲೆಕ್ಕ ತೊಗೊಂಡ್ರೆ ಎರಡು ಹಾಗಲಕಾಯಿ ಅಷ್ಟೇ. ಎರಡು ಹಾಗಲಕಾಯಿನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಬೆಲ್ಲ, ಬೆಲ್ಲ ಹಾಕ್ಕೊಬೇಕು. ಬೆಲ್ಲ ಹಾಕ್ಕೊಂಡಿದ್ದಾದಮೇಲೆ ರೆಡಿ ಆಯಿತು ಹಾಗಲಕಾಯಿ ಗೊಜ್ಜು ಅನ್ನ. ನಾನು ವಿಡಿಯೋ ಮಾಡ್ಕೊಳ್ಳೋದೇ ಮರ್ತುಬಿಟ್ಟೆ, ಹಾಗಾಗಿ ಮರ್ತ್ಕೊಂಡು ವಿಡಿಯೋನೇ ಮಾಡಿಕೊಳ್ಳಿಲ್ಲ. ಬೆಳಗಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಕಾಯಿ ದೋಸೆ ಮಾಡೋಣ ಅಂತ ಹೇಳಿ ರಾತ್ರಿನೇ ಒಂದು ಪಾವು ಅಕ್ಕಿನ ತೊಳೆದಿಟ್ಟಿದ್ದೆ. ಇದು ರೇಷನ್ ಅಕ್ಕಿ, ನುಣಿಸಿ ಎತ್ತಿಟ್ಟಿದ್ದೆ. ಅದು ಬೆಳಗ್ಗೆ ಆದಮೇಲೆ ಸ್ವಲ್ಪ ಅದಕ್ಕೆ ಒಂದು ವಡೆ ಫುಲ್ ಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಬೇಕು. ಇವಾಗ ನೀರು ದೋಸೆಗೆಲ್ಲ ಮಾಡ್ಕೊತೀವಲ್ವ, ಅದೇ ಕನ್ಸಿಸ್ಟೆನ್ಸಿ ಇರಲಿ, ಚೆನ್ನಾಗಿರುತ್ತೆ. ಇದು ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು. ಅಂದರೆ ಲಂಚ್ ಬಾಕ್ಸ್ಗೆಲ್ಲ ಸೂಪರಾಗಿರುತ್ತೆ. ಮಕ್ಕಳು ಹಾಗೆ ಬೇಕಿದ್ದರೂ ತಿನ್ಕೊಬೋದು. ಯಾವುದೇ ರೀತಿ ಕ್ರಿಸ್ಪಿಯಾಗಿರಲ್ಲ, ಮೆತ್ತಗಿರುತ್ತೆ, ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಿತ್ತು ಕಾಯಿ ದೋಸೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಇದು ಏಳಲ್ಲ, ಹಾಗೆ ಚೆನ್ನಾಗಿರಲ್ಲ, ಅಯ್ಯೋ ಹಿಂಸೆ ಹುಯ್ ಅದನ್ನ ತವಾ ಮೇಲೆಲ್ಲ ಹಾಕೋದು ಹಿಂಸೆ ಅನ್ನೋದೆಲ್ಲ ಏನೂ ಇಲ್ಲ, ಆರಾಮಾಗಿ ಏಳುತ್ತೆ. ಸ್ವಲ್ಪ ನನಗೆ ಅರ್ಜೆಂಟ್ ಇದ್ದಿದ್ದರಿಂದ ಬೇಗ ಬೇಗ ಎಬ್ಸೋಕ್ಕೆ ಟ್ರೈ ಮಾಡಿದೆ, ಅದು ಬೇಯ್ದೇ ಎಬ್ಬಲ್ಲ ಅಲ್ವಾ, ಹಾಗಾಗಿ ಬೆಂದಿದ್ದಾದಮೇಲೆ ನೀಟಾಗಿ ಎದ್ದೆಣುತ್ತೆ. ಚೆನ್ನಾಗಿತ್ತು ನನಗಂತೂ ಕಾಯಿ ದೋಸೆ. ಹಾಗೇ ಬೇಕಿದ್ದರೂ ತಿನ್ಕೋಬೋದು, ಯಾವುದೇ ರೀತಿ ಚಟ್ನಿ ಗಿಟ್ನಿ ಇಲ್ಲದೇ ಕೂಡ ತಿನ್ಬೋದು. ಮಕ್ಕಳೆಲ್ಲ ಹಾಗೆ ತಿಂತಾರೆ ಕೂಡ. ನಮ್ಮನೆಗೆ ಚಟ್ನಿ ಮಾಡ್ಕೊಂಡಿದ್ದೆ, ಕಾಯಿ ಚಟ್ನಿ ಮತ್ತು ದೋಸೆ ತುಂಬ ಚೆನ್ನಾಗಿತ್ತು. ದೋಸೆನೇ ನನ್ನ ಹಸ್ಬೆಂಡಿಗೆ ಆಗಲ್ಲ, ಅದರಲ್ಲಿ ಕಾಯಿ ದೋಸೆ ಇಷ್ಟಪಟ್ಟು ತಿಂದಿದ್ದಾರೆ ಅಂದರೆ ಚೆನ್ನಾಗಿತ್ತು ಅಂತಲೇ ಅರ್ಥ. ನಾನು ಲಂಚ್ ಬಾಕ್ಸಿಗೆ ಇದನ್ನು ಟ್ರೈ ಮಾಡಿದ್ದು ಚೆನ್ನಾಗಿ ಬಂದಿತ್ತು, ನೀವೊಮ್ಮೆ ಟ್ರೈ ಮಾಡಿ. ಇವತ್ತು ನಮ್ಮ ಮನೆಯವ್ರಿಗೆ ರಜಾ ಇದ್ದಿದ್ದರಿಂದ ಹಾಗೆಯೇ ಸ್ವಲ್ಪ ಗ್ರೋಸರಿ ಐಟಮ್ಸ್ ಖಾಲಿಯಾಗಿತ್ತು, ತೊಗೊಂಬರೋಣ ಅಂತ ಹೇಳಿ ಸ್ಮಾರ್ಟ್ ಬಜಾರಿಗೆ ಹೋದ್ವಿ. ನಮ್ಮನೆಗೆ ಹತ್ತಿರದಲ್ಲಿದೆ ಸ್ಮಾರ್ಟ್ ಬಜಾರು, ತುಂಬ ಆಪ್ಷನ್ ಇದೆ, ಹಾಗೆ ತುಂಬ ಚೆನ್ನಾಗಿದೆ. ಶಾಪಿಂಗ್ ಮಾಡಲಿಕ್ಕೆ ಒಳ್ಳೆ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಈಗ ಹಬ್ಬ ಬೇರೆ ಹತ್ತಿರ ಬರ್ತಿದೆ ಅಲ್ವಾ, ಹಬ್ಬದ ಪ್ರಯುಕ್ತ ಸಖತ್ ಆಫರ್ಸ್ ಎಲ್ಲ ಇತ್ತು. ಹಾಗಾಗಿ ನನಗೆ ಏನೇನು ಬೇಕು ನಮ್ಮನೆಗೆಲ್ಲ ತೊಗೊಂಡೆ. ಇವಾಗ ಮಳೆ ಸೀಸನ್ ಆಗಿರೋದ್ರಿಂದ ಜರ್ಕಿ ಮತ್ತು ರೈನ್ ಕೋಟು ಇವಕ್ಕೆಲ್ಲ ಒಳ್ಳೊಳ್ಳೆ ಆಫರ್ ಇತ್ತು, ಕಡಿಮೆ ಪ್ರೈಸಲ್ಲಿತ್ತು. One buy get buy one get one ಇತ್ತು, ಚೆನ್ನಾಗಿತ್ತು. ನಾನು ಕೂಡ ಏನೆಲ್ಲ ಬೇಕು ಅದೆಲ್ಲ ಲೀಸ್ಟ್ ಮಾಡ್ಕೊಂಡು ಹೋಗಿದ್ದೆಲ್ಲ ಲೀಸ್ಟ್ ಮಾಡ್ಕೊಂಡು ಹೋಗಿದ್ದೆಲ್ಲ ಸಿಕ್ತು. ಮತ್ತು ಹಬ್ಬದ ಶಾಪಿಂಗ್ ಮಾಡಬೇಕಲ್ವಾ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ತೊಗೊಂಡೆ. ಮತ್ತು ಇನ್ನೊಂದು ಮತ್ತು ಗ್ಲಾಸ್ ಐಟಮ್ಸ್ ಎಲ್ಲ ಸಖತ್ತು ಒಳ್ಳೆ ಕಲೆಕ್ಷನ್ ಬಂದಿತ್ತು, ಚೆನ್ನಾಗೂ ಕೂಡ ಇತ್ತು. ಅಂದರೆ ಇವಾಗ ಮೀಶೋಲೆಲ್ಲ ನಾವು ತಗೊ ನೋಡ್ತೀವಿ ಅಲ್ವಾ, ಈ ಜಾರು, ಗ್ಲಾಸು ಮತ್ತು ಮೊಗ್ಗು ಈ ಥರ ಎಲ್ಲ ಐಟಮ್ಸ್ ಎಲ್ಲ ಇದ್ದು, ಆದರೆ ಕಡಿಮೆ ಪ್ರೈಸ್ ಇತ್ತು. ಹಾಗೇ ಯಾರೆಲ್ಲ ಡಿಮಾರ್ಟ್ಗೆ ಹೋಗ್ತಾ ಇದ್ದೀರಾ, ಸ್ಮಾರ್ಟ್ ಬಜಾರಿಗೆ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿ ಅನಿಸುತ್ತೆ. ಬಾಟಲೆಲ್ಲ ಚೆನ್ನಾಗಿದ್ವು, ಕಡಿಮೆ ಪ್ರೈಸಲ್ಲಿತ್ತು. ನಾನೇನು ಗ್ಲಾಸ್ ಐಟಮ್ಸ್ ಏನು ತೊಗೊಂಡಿಲ್ಲ, ಯಾಕಂತಂದರೆ ನನ್ನ ಕೈ ಸರಿ ಇಲ್ಲ, ಸ್ವಲ್ಪ ಒಡೆದಾಕೋದು ಜಾಸ್ತಿ, ಹಾಗಾಗಿ ತಗೊಳಕ್ಕೆ ಹೋಗಲಿಲ್ಲ. ಬಂದಿದ್ದೆ ಲೇಟಾಗಿತ್ತು. ಏನಾದರೂ ಬಿರಿಯಾನಿ ಮಾಡೋಣ ಅಂದ್ಕೊಂಡು ಸಾಂಬಾರು ಮಾಡಲಿಕ್ಕೆಲ್ಲ ಮೂಡಿರಲಿಲ್ಲ. ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬಂದರೆ ಸಾಂಬಾರು ಅದು ಇದು ಅಂತ ಮಾಡ್ಕೊಂಡು ಕೂರೋಕ್ಕಾಗಲ್ಲ, ಹಾಗಾಗಿ ಬಿರಿಯಾನಿ ಮಾಡ್ಕೊತಾ ಇದ್ದೀನಿ. ಮೊದಲು ಎಷ್ಟು ಬೇಕಷ್ಟು ಆಯಿಲ್ ಬಿಟ್ಟು ಬಿರಿಯಾನಿ ಸ್ಪೈಸಸ್ ಹಾಕಿ ಒಂದೆರಡು ಈರುಳ್ಳಿನ ಚಾಪ್ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಾಕಿದ್ದೀನಿ. ಮಾಮೂಲಿ ಇದ್ದೇ ಇದೆಯಲ್ವಾ ಮಶ್ರೂಮು, ಮಶ್ರೂಮ್ <laughs> ಬಿರಿಯಾನಿನೇ ಮಾಡ್ತಾಯಿದ್ದೀನಿ ಇವತ್ತು. ಯಾಕಂದರೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಆಗಿ ಒಂದು ವಾರದ ತನಕ ನಾನ್ ವೆಜ್ ಮಾಡೋ ಹಾಗೆ ಇಲ್ಲ, ಹಾಗಾಗಿ ಮಾಡಿಲ್ಲ, ಮಾಡಲ್ಲ.
ಈ ಪೇಸ್ಟ್ ಏನು ಪೇಸ್ಟ್ ಅಂತ ಅಂದರೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಪುದೀನ, ಸ್ವಲ್ಪ ಚಕ್ಕೆ ಮತ್ತು ಈ ಸ್ಟಾರ್ ಹೂವು ಮತ್ತು ಮರಾಠಿ ಮೊಗ್ಗು, ಒಂದು ಸ್ವಲ್ಪ ಪಲಾವ್ ಎಲೆ ಎಲ್ಲ ಗ್ರೈಂಡ್ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಅದಕ್ಕೋಸ್ಕರ ಹಾಕಿದ್ದೀನಿ. ಒಂದೇ ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಮೂರನ್ನೂ ರುಬ್ಬಿ ಹಾಕಿದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಇದೆಲ್ಲ ಹಾಕ್ರು ಹಾಕಿ ಮಸಾಲ ಗ್ರೈಂಡ್ ಮಾಡಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಗ್ರೀನ್ ಕಲರಲ್ಲಿ ಸಖತ್ತಾಗಿ ಬರುತ್ತೆ. ಇವಾಗ ಬಿರಿಯಾನಿ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿದ್ದೆ ಫಸ್ಟೇ. ಇವಾಗ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಘಾಟ್ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಬೇಕಾಗುತ್ತೆ ಇದನ್ನು. ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಬಿರಿಯಾನಿಲಿ ಎಷ್ಟು ಥರ ಬೇಕಿದ್ರೂ ಮಾಡ್ಬೋದು. ನಾನು ಪಲಾವ್ ಬಿರಿಯಾನಿ ಮಾತ್ರ ಮಸ್ತಾಗಿ ಮಾಡ್ತೀನಿ. ಎಲ್ರಿಗೂ ನಮ್ಮನೆಗೆಲ್ಲ ಇಷ್ಟ ಆಗುತ್ತೆ, ಅಕ್ಕನ ಮನೇಲೂ ಎಲ್ರಿಗೂ ಇಷ್ಟ ಆಗುತ್ತೆ, ಅದಕ್ಕೆ ಹೇಳ್ತಿದ್ದೀನಿ ಅಷ್ಟೇ. ಇದು ಚಿಲ್ಲಿ ಪೌಡರು ಸ್ವಲ್ಪ ಖಾರ ಕಡಿಮೆ ಕಡಿಮೆ ಆಗಿತ್ತು ಅನಿಸ್ತು, ಹಾಗಾಗಿ ಚಿಲ್ಲಿ ಪೌಡರ್ ಹಾಕಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ, ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊತಾ ಇದ್ದೀನಲ್ಲ ಅಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಏನು ಯೂಸ್ ಮಾಡೇ ಇಲ್ಲ. ಗ್ರೀನ್ ಕಲರಾಗಿ ಬರುತ್ತೆ ಈ ಪುದೀನ ಮತ್ತು ಕೊತ್ತಂಬರಿ ಹಾಕಿರ್ತೀವಲ್ವ, ಹಾಗಾಗಿ ಗ್ರೀನ್ ಕಲರಲ್ಲಿ ಚೆನ್ನಾಗಿರುತ್ತೆ. ಈ ದಮ್ ಬಿರಿಯಾನಿ ಟೈಪಲ್ಲೇ ಆಗಿತ್ತು, ಸಖತ್ತಾಗಿ ಇಷ್ಟ ಆಯಿತು ಎಲ್ರಿಗೂ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಲೇಬೇಡಿ. ಇವಾಗ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಕೊಂಡು ಇದು ಬಾಯ್ಲ್ಡ್ ಆಗಬೇಕಿದ್ರೆ ಅಕ್ಕಿನ ಸೇರಿಸ್ಕೊಳೋದಷ್ಟೇ. ಒಂದಕ್ಕೆ ಎರಡು ನೀರು ಹಾಕಿದ್ದೀನಿ, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಇವಾಗ ವೀಡಿಯೋಸ್ನ ಮಾಡಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಪಾಪು ಪಾಪುಗೆ ಕಲಿಸೋದು ಓದಿಸೋದು ಇವಾಗ ಸ್ಟಾರ್ಟಿಂಗ್ ಅಲ್ವಾ. ಸ್ಟಾರ್ಟಿಂಗ್ ಮಕ್ಕಳಿಗೆ ತುಂಬ ಪ್ರೆಸರ್ ಇರುತ್ತೆ. ಮತ್ತು ಅವರು ಮಾಮೂಲಿ ಏನಂತ ಅಂದರೆ ಇನ್ನೂ ಮನೇಲಿ ಏನೂ ಕಲಿಸಿರಲ್ಲ ಅಲ್ವಾ, ಬರೆಯೋದೆಲ್ಲ ನಾನು ಕಲಿಸೇ ಇಲ್ಲ, ಬರೀ ಹೇಳ್ಸ್ತಿದ್ದೆ ಇಷ್ಟು ದಿನ, ಬರೆಯೋದು ಎಂತ ಕಲಿಸಿರ್ಲಿಲ್ಲ. ಅವನಿಗೆ ಪಾಪ ಬರೆಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೂ ಕೂಡ ಎಲ್ಲ ಮಕ್ಳ ಥರ ಅವರು ಬರೀಲೇಬೇಕಲ್ವ, ನಾವು ಮುದ್ದು ಮಾಡೋಕ್ಕಾಗಲ್ಲ. ಹಾಗಾಗಿ ಅವನ ಜೊತೆನೇ ಕೂತ್ಕೊಳ್ಳಬೇಕಾಗುತ್ತೆ. ಮತ್ತು ಸ್ವಲ್ಪ ಮುದ್ದು ಮಾಡಿ ಅದು ಸ್ವಲ್ಪ ಮುದ್ದು ಮಾಡಿ ಅವ್ರನ್ನ ಬರೆಸಿ, ಮತ್ತು ಸ್ಕೂಲಲ್ಲಿ ಪ್ರಾಜೆಕ್ಟು ಅದು ಇದು ಅಂತ ಕೊಡ್ತಾಯಿರ್ತಾರೆ. ಇವಾಗೆಂತ L K G pre K ಜಿಗೆಲ್ಲರಿಗೂ ಪ್ರಾಜೆಕ್ಟ್ ಕೊಡ್ತಾರೆ. ನಮಗಂತೂ ಒಂಬತ್ತನೇ ಕ್ಲಾಸು ಹತ್ತನೇ ಕ್ಲಾಸಲ್ಲಿ ಪ್ರಾಜೆಕ್ಟ್ ಕೊಡ್ತಾಯಿದ್ರು, ಅದನ್ನೇ ಮಾಡ್ಕೊಂಡು ಹೋಗ್ತಾ ಇರಲಿಲ್ಲ. ಮಕ್ಳ ಕೈಲಿ ಅದೇನು ಅಂತ ಅಂದರೆ ಪ್ರಾಜೆಕ್ಟು ಯಾವ ಥರ ಮಾಡಿದ್ದೀವಿ ಅಂತ ಎಕ್ಸ್ಪ್ಲೈನ್ ಮಾಡಬೇಕಂತೆ, ಮತ್ತು ಅದ್ರದ್ದು ಸ್ವಲ್ಪನಾದರೂ ಒಂದೆರಡು ಮೂರು ವರ್ಡ್ಸ್ ಆದ್ರೂ ಹೇಳಬೇಕಂತೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಅವನಿಗೆ ಹೇಳ್ಸೋದೇ ಕಷ್ಟ ಆಗ್ತಿತ್ತು, ಮರ್ತ್ಕೊಂಡ್ಬಿಡ್ತಾನೆ ಪಾಪ.
ಇನ್ನು ಚಿಕ್ಕ ಮಕ್ಕಳು ನಾಲ್ಕು ಮೂರುವರೆ ವರ್ಷಕ್ಕೆಲ್ಲ ಏನು ಗೊತ್ತಿರುತ್ತೆ ಅಲ್ವಾ ಮಕ್ಕಳಿಗೆ. ಅವನಿಗೂ ಕೂಡ ಅಷ್ಟು ಫಾಸ್ಟ್ ಇದ್ದಾನೆ, ಅಂದರೆ ಅಷ್ಟೊಂದಂತ ಫಾಸ್ಟ್ ಇಲ್ಲ, ಒಂದು ಸ್ವಲ್ಪ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳ್ಳಲ್ಲ, ಸ್ವಲ್ಪನೇ ಸ್ವಲ್ಪ ನಿಧಾನ ಮಾಡ್ತಾನೆ ಹೇಳೋದೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ. ಅದನ್ನು ಬೇರೆ ಪ್ರಿಪೇರ್ ಮಾಡೋದಿತ್ತು, ಹಾಗಾಗಿ ಹಸ್ಬೆಂಡ್ ಪಾಪ ಅವರು ಪ್ರಿಪೇರ್ ಮಾಡ್ತಾಯಿದ್ರು. ಏನದ್ರ ಬಗ್ಗೆ ಪ್ರಾಜೆಕ್ಟ್ ಕೊಟ್ಟಿದ್ದರು ಮತ್ತು ಯಾವುದ್ರ ಬಗ್ಗೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಚೆನ್ನಾಗಿತ್ತು ಕೂಡ, ಅವನು ಕೂಡ ಸೂಪರಾಗಿ ಕಾಣಿಸ್ತಾ ಇದ್ದ. ಹಾಗೆ ಆ ಪ್ರಾಜೆಕ್ಟಲ್ಲಿ ಹೈಲೈಟ್ ನನ್ನ ಮಗನೇ ಆಗಿದ್ದ. ಚೆನ್ನಾಗಿ ಅನಿಸ್ತು ನನಗಂತೂ, ಕಷ್ಟಪಟ್ಟು ಮಾಡಿ ಕಳಿಸಿದ್ದಕ್ಕೆ ಖುಷಿ ಆಯಿತು. ಮಿಸ್ಗಳೆಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಚೆನ್ನಾಗಿ ಮಾಡಿ ಕಳಿಸಿದ್ದೀರಾ, ಹೀಗಿರಬೇಕು ಹಾಗೆ ಅಂತ ಹೇಳಿದ್ರು. ನನಗಂತೂ ಸಖತ್ ಖುಷಿ ಆಯಿತು ಹಾಗಂತ ಅಂದ ತಕ್ಷಣ. ಎಲ್ಲ ಮಕ್ಳಿಗಿಂತ ನಿಮ್ಮ ಮಗು ಫಾಸ್ಟ್ ಇದ್ದಾನೆ ಅನ್ನೋದೇ, ಅಂದರೆ ಮಕ್ಕಳನ್ನ ಹಂಗೆ ಕೇಳೋದೇ ಒಂದು ದೊಡ್ಡ ಖುಷಿ. ಅದರಲ್ಲೂ ಹಾಗೆ ಹೇಳಿದ್ರಲ್ಲ ಅಂತ ನಂಗೆ ಇನ್ನೂ ಖುಷಿ ಆಗೋಯಿತು. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಪ್ರಾಜೆಕ್ಟೆಲ್ಲ ರೆಡಿ ಮಾಡಿ ಮಾಡಾಗಿತ್ತು. ಇನ್ನೂ ಆಗಿಲ್ವ, ಹೊಟ್ಟೆ ಹಶ್ವಾಗ್ತಿದೆ ಅಂತಿದ್ರು. ಅಷ್ಟರಲ್ಲಿ ಬಿರಿಯಾನಿ ರೆಡಿ ಆಗಿತ್ತು. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ ಹಾಕ್ಸಿದ್ರೆ ಮುಗೀತು. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Bye all.